ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದೆ, ರೈಲ್ವೆಯಲ್ಲಿ ಒಂದು ಹೊಸ ಕ್ರಾಂತಿ ಆಗ್ತಾಯಿದೆ. ತುಮಕೂರು ರಾಯದುರ್ಗ ಇರ್ಬೋದು, ತುಮಕೂರು ದಾವಣಗೆರೆ ಇರ್ಬೋದು, ಮತ್ತು ಗದಗ ವಾಡಿ ಇರ್ಬೋದು, ಇನ್ನಿತರೆ ಕಡೆಗಳಲ್ಲಿ ಸುಮಾರು 39,000 ಕೋಟಿ ರೂಪಾಯಿಗಳ ಹಳೆ ಯೋಜನೆಗಳು ನಮ್ಮಲ್ಲಿ ನಡೀತಾ ಇದೆ. ಈ ಯೋಜನೆಗಳ ಜೊತೆಯಲ್ಲಿ ಭಾರತ ಸರ್ಕಾರ, ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಬಡ್ಜೆಟನ್ನು ಸಾಮಾನ್ಯ ಬಡ್ಜೆಟ್ ಜೊತೆಗೆ ಸೇರಿಸಿದ ಮೇಲೆ ನಮಗೊಂದು ಶಕ್ತಿ ಆಯಿತು. ಹಿಂದೆ ಅದು ರೈಲ್ವೆ ಬಡ್ಜೆಟ್ ಇದ್ದಾಗ ನಮ್ಗೆ ಇಷ್ಟೊಂದು ಹಣ ಯಾವತ್ತೂ ಕೂಡ ಸಿಗ್ತಾ ಇರಲಿಲ್ಲ. ಹಾಗಾಗಿ ನನಗನ್ನಿಸ್ತದೆ, ಹಿಂದೆ UPA ಗೌರ್ಮೆಂಟ್ನಲ್ಲಿ 830 ಕೋಟಿ, 840 ಕೋಟಿ, 850 ಕೋಟಿ ನಿಲ್ಲಿಸ್ತಾಯಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ವರ್ಷವೂ ಕೂಡ 6,500, 7,000, ಈ ಸಾರಿ 7,564 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದಲ್ಲದೆ ಯೋಜನೆಗಳನ್ನು, ಯಾವ್ಯಾವ ಯೋಜನೆಗಳು ಹಳೇದು ಯೋಜನೆಗಳಿದ್ದೋ ಯಾವುದೂ ಕೂಡ ನಿಲ್ಲಬಾರ್ದು, ಈ ಎಲ್ಲ ಯೋಜನೆಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಅದಕ್ಕೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಒಂದು, ನಾನು ರಾಜ್ಯ ಸರ್ಕಾರದಲ್ಲಿ ವಿಶೇಷವಾಗಿ ಎಲ್ಲೆಲ್ಲಿ 50% ಲ್ಯಾಂಡನ್ನು ಅಕ್ವಿಸೇಷನ್ ಮಾಡಿಕೊಡ್ಬೇಕಾಗಿತ್ತೋ, ಇತ್ತೀಚಿನ ದಿನಗಳಲ್ಲಿ ನಾನು ಬಂದ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹಾಕಿದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ವಿಚಾರದಲ್ಲಿ ನನ್ನ ಜೊತೆಲಿ ಸ್ಪಂದಿಸಿದ್ದಾರೆ. ರೈಲ್ವೆ ಇಲಾಖೆಗೆ ಬೇಕಾಗಿರ್ತಕ್ಕಂಥ ಜಾಗವನ್ನು ಬಿಡಿಸ್ಕೊಡ್ತಾ ಇದ್ದಾರೆ. ಅದರಿಂದ ರೈಲ್ವೆಯಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ನಮಗೂ ಕೂಡ ಇದಾಗಿದೆ. ಮತ್ತು ROB, RUB, ಮೇಲ್ಸೇತುವೆ, ಕೆಳ ಸೇತುವೆ ಕರ್ನಾಟಕದಲ್ಲಿ 88 ನಡೀತಾ ಇದ್ದು 130ಕ್ಕೆ ಈಗಾಗಲೇ ಟೆಂಡರ್ ಆಗಿದೆ. ನನಗೆ ತಿಳಿದ ಮಟ್ಟಿಗೆ ಇನ್ನೊಂದು 3 ವರ್ಷದಲ್ಲಿ 70-80% ಮೇಲ್ಸೇತುವೆ, ಕೆಳ ಸೇತುವೆಗಳು ಏನು ಇವತ್ತು LC gate, LC gate ಒಂದು ಟೈಮ್ ಬಂದರೆ ನಿಲ್ಲಿಸೋದು ಇವೆಲ್ಲವೂ ಇದೆ. ಇದಕ್ಕೊಂದು ಮೋಕ್ಷವನ್ನು ಆಡ್ತಕ್ಕಂಥದ್ದಕ್ಕೆ ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಯವರು 100ಕ್ಕೆ 100 ಹಣವನ್ನು ಭಾರತ ಸರ್ಕಾರದಿಂದ ಕೊಟ್ಟು ಈ ಕೆಲಸವನ್ನು ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ಕೈಗೆತ್ಕೊಂಡಿದ್ದೀವಿ. ನಾನು ಹೋದ ಸಾರಿ ಬಂದಾಗ ಸೊಲ್ಲಾಪುರದಿಂದ ಹೀಗೆ ಅನೇಕ ಜಿಲ್ಲೆಯ ಕೇಂದ್ರಗಳಿಗೆ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಅತಿ ತೀಕ್ಷಣವಾಗಿ ಬೇಕಾಗಿರ್ತಕ್ಕಂಥ ಡಬ್ಲಿಂಗ್ ಲೈನ್ ಏನಿದೆ, ಎಲೆಕ್ಟ್ರಿಫಿಕೇಷನ್ನು ಈ 2025 ಡಿಸೆಂಬರ್ ಒಳಗಡೆ, 2025 ಡಿಸೆಂಬರ್ ಒಳಗಡೆ ಇನ್ಕ್ಲೂಡಿಂಗ್ ನಿಮ್ಮ ಕುಕ್ಕೆನೂ ಸೇರಿಕೊಂಡು ಇದನ್ನು ಪೂರ್ತಿ ಮಾಡಿ 100ಕ್ಕೆ 100 ಎಲೆಕ್ಟ್ರಿಫಿಕೇಷನ್ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಮೊನ್ನೆ ಬಳ್ಳಾರಿ ಚಿಕ್ಕಜಾಜೂರು 162 ಕಿಲೋಮೀಟ್ರ್ ದೂರ ಡಬ್ಲಿಂಗ್ ಮಾಡೋದಕ್ಕೆ 3,340 ಕೋಟಿ ರೂಪಾಯಿಗಳನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಏಕಕಾಲದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆಲಮಟ್ಟಿ ಯಾದಗಿರಿ, ಯಾದಗಿರಿ ಒಂದು ಆಸ್ಪಿರೇಷನ್ ಡಿಸ್ಟ್ರಿಕ್ಟು, ಈ ರಾಜ್ಯದಲ್ಲಿ ಹಿಂದುಳಿದಿರ್ತಕ್ಕಂಥ, ಅಂದರೆ ನಾವು ಆಸ್ಪಿರೇಷನ್ ಅಂತೀವಿ, ಆ ಜಿಲ್ಲೆಯನ್ನು ಸರ್ವೆ ಮಾಡಿ ಹಲವು ರೈಲ್ವೆ ಯೋಜನೆಗಳನ್ನು ತರ್ತಾ ಇದ್ದಾರೆ. ಅದಲ್ದಿರ ನಾವು ಚಿಕ್ಕಜಾಜೂರು ಮತ್ತು ಶಿವಮೊಗ್ಗ ಅದು ಕೂಡ ಒಂದು ಹಂತಕ್ಕೆ ಬರ್ತಾ ಇದೆ, ಇವಾಗ ನಡೀತಾ ಇದೆ ಕೆಲಸ. ಇನ್ನು ಬಾಕಿದು ಕೂಡ ರಾಣೆಬೆನ್ನೂರವರೆಗೆ ಎಕ್ಸ್ಟೆನ್ಷನ್ಗೆ ಹೋಗ್ತಾ ಇದ್ದೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಯಾವುದಾದ್ರು ಹುಬ್ಬಳ್ಳಿಯಿಂದ ಅಂಕೋಲ ಒಂದು ದೊಡ್ಡ ಯೋಜನೆ, ಸುಮಾರು ವಾಜಪೇಯಿ ಅವ್ರ ಕಾಲದಲ್ಲಿ ಆದಂಥ ಒಂದು ಯೋಜನೆ. ಈಗಾಗಲೇ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಕ್ಕಿದೆ, ವೈಲ್ಡ್ ಲೈಫ್ ಕ್ಲಿಯರೆನ್ಸ್ಗೂ ಕೂಡ ಕೊಡ್ತಕ್ಕಂಥದ್ದಾಗಿ ಅವಾಗ ಒಂದು ಕಂಡೀಷನ್ ಹಾಕಿದ್ದಾರೆ. ಏನು ಇವತ್ತು ಅಲ್ಲಿ ಪಕ್ಷಿಗಳು ಪ್ರಾಣಿಗಳು ಎಲ್ಲೆಲ್ಲಿ ವಾಸ ಮಾಡ್ತಾವೆ ಒಂಚೂರು ತೊಂದರೆ ಆಗಬಾರ್ದು, ಎಲ್ಲೆಲ್ಲಿ ಸಾಧ್ಯವಾದರೆ ಟನಲ್ಗಳನ್ನು ಮಾಡಬೇಕಾಗ್ತದೆ. ಈ ಥರದ ಅನೇಕ ಕಂಡೀಷನ್ಗಳಾಗಿ DPR ಕೂಡ ಇದಾಗಿದೆ. ಅದು 17,000 ಕೋಟಿಗೂ ಮೇಲ್ಪಟ್ಟು ಆಗ್ತಾಯಿದೆ. ನನಗನ್ನಿಸ್ತದೆ ಅಂಕೋಲ ಹುಬ್ಬಳ್ಳಿ ಬಹುದಿನದ ಬೇಡಿಕೆ, not only ನಾವು, ಅದಕ್ಕೆ ಸುಪ್ರೀಂ ಕೋರ್ಟು ಕೂಡ ಹಸಿರು ನಿಶಾನೆಯನ್ನು ಕೊಟ್ಟಿದೆ. ಇನ್ನು ನಮ್ಗೆ ಏನಿದ್ರೂ ಇದೊಂದು ಆಗಬೇಕಾಗಿದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿದೆ ಮತ್ತು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಒಂದು ಆಗಬೇಕಾಗಿದೆ. ಅದನ್ನು ಕೂಡ ನಾವು ತೆಗೆದುಕೊಳ್ತಾ ಇದ್ದೀವಿ. ನಾನು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡೋದು, ಹಾಸನೂ ಕೂಡ ಕರ್ನಾಟಕದ ಒಂದು ಅವಿಭಾಜ್ಯ ಅಭಿವೃದ್ಧಿಯತ್ತ ಸಾಗ್ತಾ ಇರ್ತಕ್ಕಂಥ ರೈಲ್ವೆ ಯೋಜನೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದಕ್ಕೆ ನಾವು ಕಾಯಕಲ್ಪವನ್ನು ರಾಷ್ಟ್ರದ ಪ್ರಧಾನಿಗಳ ಜೊತೆಯಲ್ಲಿ ನಮ್ಮವರೇ ಆಗಿರ್ತಕ್ಕಂಥ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಸಾಹೇಬರು, ಕುಮಾರಸ್ವಾಮಿಯವರು ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿಗಳಾಗಿರೋದ್ರಿಂದ ಸಾಕಷ್ಟು ಕೆಲಸಗಳನ್ನು ನಾವು ಮಾಡಿ ಈ ಭಾಗದಲ್ಲಿದ್ದಂಥ ಕೆಲವು ಜ್ವಲಂತ ಸಮಸ್ಯೆ.